ವಿದೇಶದಲ್ಲಿ ಹೇಳಿರುವ ಹೇಳಿಕೆಯನ್ನು ತಿರುಚಿ ನಾವು ಸಂವಿಧಾನದಲ್ಲಿ ಮೀಸಲಾತಿಯ ವಿರೋಧ ಇರುವ ಅಂತ ಹೇಳಿ ಬಿಂಬಿಸ್ತಾ ಇರೋ ಬಿ ಜೆ ಪಿಯವರಿಗೆ ಅವರಿಗೆ ಈಗಾಗಲೇ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಮೀಸಲಾತಿ ಐವತ್ತು ಪರ್ಸೆಂಟ್ ಇದ್ದು ಜನ ಎಪ್ಪತ್ತೈದು ಪರ್ಸೆಂಟ್ ಮಾಡಬೇಕು ಅಂಥೇಳಿ ಈಗಾಗಲೇ ನಮ್ಮ ಪಕ್ಷ ಅದಕ್ಕೆ ಬದ್ಧವಾಗಿದೆ ಸಂವಿಧಾನದ ಏನು ತಿದ್ದುಪಡಿ ಆಗಬೇಕಾಗಿದೆ ಈ ಮೀಸಲಾತಿ ಈಗ ಸುಪ್ರೀಂ ಕೋರ್ಟಿನ ಆದೇಶದಂಗೆ ಐವತ್ತು ಪರ್ಸೆಂಟ್ಗೆ ಇದನ್ನು ರಿಸ್ಟ್ರಿಕ್ಟ್ ಮಾಡಿದ್ದಾರೆ ಇದನ್ನು ಎಪ್ಪತ್ತೈದು ಪರ್ಸೆಂಟ್ ಮಾಡಬೇಕು ಅಂಥೇಳಿ ನಾವು ಒತ್ತಾಯ ಮಾಡ್ತಾಯಿದ್ವಿ ಇದರ ಇದರ ಜೊತೆಗೆ ಇದರ ಜೊತೆಗೆ ಏನು ಹೇಳಿದ್ರೆ ಈ ಮೀಸಲಾತಿಯ ಏನು ನಮ್ಮ ಜ ಜ ಪಾಪ್ಯುಲೇಷನ್ ಅನುಗುಣವಾಗಿ ಹದಿನೈದು ಪರ್ಸೆಂಟಿಂದ ಹದಿನೇಳು ಪರ್ಸೆಂಟ್ ಮಾಡಬೇಕು ಪರಿಶಿಷ್ಟ ಪಂಗಡದವರಿಗೆ ಮೂರು ಪರ್ಸೆಂಟ್ ಇದನ್ನ ಏಳು ಪರ್ಸೆಂಟ್ ಮಾಡಬೇಕು ಅಂಥೇಳಿ ಕರ್ನಾಟಕ ರಾಜ್ಯದಿಂದ ನಾವು ಈಗಾಗಲೇ ಕೇಂದ್ರಕ್ಕೆ ಸಂವಿಧಾನದ ತಿದ್ದುಪಡಿ ಮಾಡಿ ಅಂಥೇಳಿ ನಾವು ಈಗಾಗಲೇ ಅವರಿಗೆ ಪ್ರಸ್ತಾವನೆಯನ್ನು ಕಳಿಸಿದ್ವಿ ಇದರ ಬಗ್ಗೆ ಬಿ ಜೆ ಪಿಯವರು ಮಾತಾಡಲ್ಲ ಆದರೆ ಸಂವಿಧಾನದ ಮೀಸಲಾತಿಯನ್ನು ಏನು ದುರ್ಬಲ ಮಾಡಬೇಕು ಅಂಥ ಎಲ್ಲ ಕಾರ್ಯಗಳನ್ನು ಬಿ ಜೆ ಪಿಯವರು ಮಾಡ್ತಾ ಇರೋದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ ಎಷ್ಟು ಕೇಂದ್ರ ಸರ್ಕಾರ ಪಬ್ಲಿಕ್ ಸೆಕ್ಟರಲ್ಲಿ ಎಷ್ಟು ಮೀಸಲಾತಿಗೆ ಬಂದಂಥ ಹುದ್ದೆಗಳು ಖಾಲಿ ಇವೆ ಅದನ್ನು ಯಾಕೆ ಭರ್ತಿ ಮಾಡ್ತಾ ಇಲ್ಲ ಅದಕ್ಕೆ ಯಾಕೆ ಬದ್ಧತೆಗೆ ಮಾಡಿ ತೋರಿಸ್ತಾ ಇಲ್ಲ ಯಾಕೆ ಅವರು ಹಿನ್ನೆಲೆಯಿಂದ ಏನವರು ಕೆಲವು ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಈಗಾಗಲೇ ಉಗ್ರಪ್ಪ ಅವರು ಅದ್ರ ಬಗ್ಗೆ ಹೇಳಿದ್ದಾರೆ ಅದರ ಬ್ಯಾಕ್ಲಾಗಿನ ಹುದ್ದೆಗಳು ಫಿಲ್ ಮಾಡ್ತಾ ಇಲ್ಲ ಇದು ಅವರು ಮಾಡ್ತಾ ಇರುವಂಥ ಆಡಳಿತದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಪರಿಶಿಷ್ಟ ಜಾತಿ ಪಂಗಡದ ವಿರೋಧಿಗಳು ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಹೇಳಿ ನಾವು ಇವತ್ತು ಇದೆ